ಯೂರೋ ಕಿಡ್ಸ್ ಪ್ರೀ ಸ್ಕೂಲ್ ಇದೀಗ ಬೇತಮಂಗಲದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ 2024-25ನೇ ಸಾಲಿನ ದಾಖಲಾತಿ ಆರಂಭವಾಗಿದೆ. ನಮ್ಮ ಪ್ರೀ ಸ್ಕೂಲ್ನಲ್ಲಿ play group, nursery, Euro junior, Euro senior, day care ಸೇರಿದಂತೆ ಸುಸಜ್ಜಿತ ಕೊಠಡಿ ಮತ್ತು ಕಲಿಕಾ ಸಾಮಗ್ರಿಗಳೊಂದಿಗೆ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯ ರೂಪಿಸಲು ಪೂರಕವಾಗುವ ವಾತಾವರಣದಲ್ಲಿ ನುರಿತ ಶಿಕ್ಷಕರಿಂದ ಬೋಧನೆ ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ದಾಖಲಿಸಿ. ಯೂರೋ ಕಿಡ್ಸ್ ಪ್ರೀ ಸ್ಕೂಲ್, ವಾಸವಿ ಕಲ್ಯಾಣ ಮಂಟಪ, ಹಳೆ ಮದ್ರಾಸ್ ರಸ್ತೆ, ಬೇತಮಂಗಲ.
ಜೀವಸ್ಪಂದನ ಸೇವಾ ಟ್ರಸ್ಟ್ ವತಿಯಿಂದ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಶಾಲಾ ಬ್ಯಾಗ್ ಮತ್ತು ಕಲಿಕಾ ಸಾಮಗ್ರಿ ವಿತರಣೆ. ಎನ್ಜಿ ಹುಲ್ಕೂರು ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬೆಂಗಳೂರು ಮೂಲದ ಜೀವಸ್ಪಂದನ ಸೇವಾ ಟ್ರಸ್ಟ್ ವತಿಯಿಂದ ಗೆನ್ನೇರಹಳ್ಳಿ ಸೇರಿದಂತೆ ಎನ್ಜಿ ಹುಲ್ಕೂರು ಸರ್ಕಾರಿ ಶಾಲೆಯ 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಶಾಲಾ ಬ್ಯಾಗ್, ಪುಸ್ತಕ ಮತ್ತು ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. ಇದಕ್ಕೂ ಮುನ್ನ ಶಾಲಾ ಆವರಣದಲ್ಲಿ ಟ್ರಸ್ಟ್ ವತಿಯಿಂದ ಗಿಡ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ವೇಳೆ ಜೀವಸ್ಪಂದನ ಸೇವಾ ಟ್ರಸ್ಟಿನ ಸಂಸ್ಥಾಪಕ ಅಧ್ಯಕ್ಷರು ಜೀವನ್ ಕಿಶೋರ್ ಮಾತನಾಡಿ, ಪ್ರತಿ ವರ್ಷ ನಮ್ಮ ಟ್ರಸ್ಟ್ ವತಿಯಿಂದ 4000 ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಅನುಕೂಲವಾಗುವಂತೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಗುತ್ತಿದ್ದು, ಜೊತೆಗೆ ಅವಶ್ಯಕತೆ ಇರುವವರಿಗೆ ವೈದ್ಯಕೀಯ ಚಿಕಿತ್ಸೆ ಸೇರಿದಂತೆ ಆಹಾರ ಕಿಟ್ಗಳನ್ನು ಕೂಡ ಉಚಿತವಾಗಿ ನೀಡಲಾಗುತ್ತಿದೆ ಎಂದರು. ಇನ್ನು ಈ ಕಾರ್ಯಕ್ರಮಕ್ಕೆ ಕಿರುತೆರೆ ರಿಯಾಲಿಟಿ ಶೋನ ಸ್ಪರ್ಧಿಯಾಗಿರುವ ರಶ್ಮಿ ಗೌಡರವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಟ್ರಸ್ಟ್ನ ಸದಸ್ಯರಾದ ಆಜಿಫ್ ಖಾನ್, ಸುಜೀತ್, ಸುದರ್ಶನ್, ಪಂಚಮಿ, ಪೂಜಾ, ಸಾಯಿ ಪ್ರಿಯಾ, ಹರ್ಷ, ಹೇಮಂತ್ ಕುಮಾರ್, ಮುಖ್ಯ ಶಿಕ್ಷಕರಾದ ಈಶ್ವರಪ್ಪ, ಶ್ರೀನಿವಾಸ್ ಮೂರ್ತಿ, ಸಹ ಶಿಕ್ಷಕರಾದ ನಾರಾಯಣಸ್ವಾಮಿ, ಜೈಕುಮಾರ್, ಮೇನಕಾ, ಆನಂದ್, ಪ್ರಭಾಕರ್ ಸೇರಿದಂತೆ ಇತರ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಇದ್ದರು.
ಸೇವಾ ಟ್ರಸ್ಟ್ ಅಂತ. ಸೊ ನಮ್ಮದು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡುವಂತಹ ಒಂದು ಸಂಸ್ಥೆ. ನಾವು ಈ ತರನೇ ಶಾಲೆಯಲ್ಲಿ ಓದಿ ಬರಕ್ ಆಗಲ್ಲ, ನಾವು ಈ ತರ ಶಾಲೆಗಳಿಗೆ ಸಹಾಯ ಮಾಡ್ಬೋದು ಅಂತ ಅನ್ಬಿಟ್ಟು ಇವಾಗ ನಿಮ್ಗೆ ತುಂಬಾ ಜನಕ್ಕೆ ನೀಡಿರುತ್ತಲ್ವಾ, ಬ್ಯಾಗ್ಸ್ ಬುಕ್ಸ್ ಬೇಕಾ ನಿಮ್ಗೆ, ಅವಶ್ಯಕತೆ ಇದೆಯಾ? ಸೊ ಆ ತರ ತುಂಬಾ ಜನಕ್ಕೆ ಅವಶ್ಯಕತೆ ಇರುತ್ತೆ. ಹಾಗಾಗಿ ನಾವು ಅದನ್ನ ತಿಳ್ಕೊಂಡು ನಮ್ಮ ಕೈಲಿ ಸಾಧ್ಯವಾದಷ್ಟು ನಮ್ಮ ಸಂಸ್ಥೆಯಿಂದ ಜೀವ ಸ್ಪಂದನ ಸೇವಾ ಟ್ರಸ್ಟ್ ಕಡೆಯಿಂದ ಪ್ರತಿ ವರ್ಷ ಒಂದು 4000 ವಿದ್ಯಾರ್ಥಿಗಳಿಗೆ ಸ್ಕೂಲ್ ಬ್ಯಾಗ್ಸು, ಬುಕ್ಸ್ ಮತ್ತೆ ಸ್ಟೇಷನರಿ ಐಟಮ್ಸ್ ಬೇರೆ ಇನ್ನೇನೇನು ಸಾಧ್ಯ ಆಗುತ್ತೋ ಅದನ್ನೆಲ್ಲ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಿದೀವಿ. ಸೊ ಇದಲ್ಲದೆ ನಾವು ಹಬ್ಬಗಳಲ್ಲೂ ನಮ್ಮ ಕೈಲಾದಷ್ಟು ರೇಷನ್ಗಳನ್ನ ಬೇರೆಯವ್ರಿಗೆ ಯಾರು ಅವಶ್ಯಕತೆ ಇದೆ, ತೀರಾ ಬಡವರು ಇರ್ತಾರೆ, ತೀರಾ ಅವಶ್ಯಕತೆ ಇರುತ್ತೆ, ಆ ಥರ ಅವ್ರಿಗೆ ಇದ್ ಮಾಡ್ತೀವಿ. ಆಮೇಲೆ ಯಾರಿಗಾದ್ರೂ ಆಪರೇಷನ್ಸ್, ಕಿಡ್ನಿ ಡಯಾಲಿಸಿಸ್ ಆಗಿರ್ಬೋದು, ಬ್ರೈನ್ ಟ್ಯೂಮರ್ ಆಗಿರ್ಬೋದು, ಈ ತರ ಏನಾದ್ರು ಇದೆ ಅಂದ್ರೂ ನಮ್ ಕೈಲಾಗಿದ್ದ ಸಹಾಯ ಅವ್ರಿಗೂ ಮಾಡ್ತೀವಿ. ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ನಿಮ್ಗೆ ಅಂದ್ರೆ, ನೀವು ದೊಡ್ಡವರಾಗಿ ಚೆನ್ನಾಗಿ ಓದಿ ಒಳ್ಳೆ ಕೆಲಸ ತಗೊಂಡು ನೀವು ಒಬ್ಬರಿಗೆ ನೆರವಾಗ್ಬೇಕು. ಏನರ್ಥ ಆಯ್ತು? ನೀವು ಒಬ್ಬರಿಗೆ ಸಹಾಯ ಮಾಡ್ಬೇಕು, ಸಹಾಯ ಮಾಡೋ ಸ್ಟೇಜ್ಗೆ ನೀವು ಬೆಳಿಬೇಕು. ಅದಕ್ಕೆ ಏನ್ ಮಾಡ್ಬೇಕು? ಚೆನ್ನಾಗಿ ಓದ್ಬೇಕು. ಅವತ್ ಮಾಡಿರೋ ಪಾಠ ಅವತ್ತೇ ಓದ್ಬೇಕು. ನಿಮ್ ಟೀಚರ್ಸ್ಗೆ ಫಸ್ಟ್ ರೆಸ್ಪೆಕ್ಟ್ ಕೊಡಿ. ಅವ್ರು ಹೇಳಿರೋ ಮಾರ್ಗದರ್ಶನದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ನೀವು ಬೆಳೆದ್ರೆ ನಿಜಕ್ಕೂ ಒಳ್ಳೊಳ್ಳೆ ಸ್ಥಾನಗಳಿಗೆ ಹೋಗ್ತೀರಾ. ನೀವು ಅವಾಗ ನೀವೊಂದು 10 ಜನಕ್ಕೆ ನೀವು ಸಹಾಯ ಮಾಡ್ಬೋದು. ಆಮೇಲೆ ನಾನ್ ಜಾಸ್ತಿ ಹೊತ್ತು ಮಾತಾಡಕ್ ಹೋಗಲ್ಲ.
ಸೊ ಎಷ್ಟು ಜನ ನೇಲ್ಸ್ ಡೈ ಇದು ವೀಕ್ಲಿ ಕಟ್ ಮಾಡ್ತೀರಾ? ಉಗುರು ಉಗುರು.
ಕೂಡು ಬಂದಿದೆ. ನಿಮ್ಮನ್ನ ನೋಡಿ ಬಹಳ ಖುಷಿ ಆಯ್ತು. ಚೆನ್ನಾಗಿ ಓದಿ ತಂದೆ ತಾಯಿಗೆ ಒಳ್ಳೆ ಹೆಸರು ತಂದ್ಕೊಡಿ, ಓಕೆನಾ? ನನ್ನ ನೋಡಿದಿರ ನೀವು? ತಂದೆ ತಾಯಿಗೆ ಒಳ್ಳೆ ಹೆಸರು ತಂದ್ಕೊಡಿ. Okay, all the very best. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you.
ಈ ದಿವಸ ಬೆಂಗಳೂರಿನ ಜೀವ ಸ್ಪಂದನ ಸೇವಾ ಟ್ರಸ್ಟ್ನವರು ನಮ್ಮ ಶಾಲೆಯ ಗೆನೆರಳ್ಳಿ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ಶಾಲಾ ಬ್ಯಾಗು ಮತ್ತು ಲೇಖನ ಸಾಮಗ್ರಿಗಳನ್ನು ನೀಡ್ತಾ ಇದ್ದಾರೆ. ಇವರು ನೀಡೋದ್ರಿಂದ ಏನು ಈ ಹಳ್ಳಿಗಾಡಿನಲ್ಲಿರುವಂಥ ಬಡ ಮಕ್ಕಳಿಗೆ ತುಂಬ ಅನುಕೂಲ ಆಗ್ತದೆ. ಯಾಕಂದರೆ ಹಳ್ಳಿಗಳಲ್ಲಿ ಓದ್ತಾ ಇರೋಂಥ ಮಕ್ಕಳು ಬಡ ಮಕ್ಕಳಾಗಿರೋದ್ರಿಂದ, ಬಡವರಾಗಿರೋದ್ರಿಂದ ಸರ್ಕಾರಿ ಶಾಲೆಗಳಿಗೆ ಸೇರಿಸ್ತಾ ಇದ್ದಾರೆ. ಅವರು ಖಾಸಗಿ ಶಾಲೆಗೆ ಸೇರಿಸದೇ ಇರೋದ್ರಿಂದ ಬಡ ಮಕ್ಕಳೆಲ್ಲ ನಮ್ಮ ಶಾಲೆಗೆ ಬರ್ತಾ ಇದೆ. ಅಂತ ಬಡ ಮಕ್ಕಳನ್ನು ಗುರುತಿಸಿ ಬೆಂಗಳೂರಿನಿಂದ ಬಂದು ಗಡಿಭಾಗದಲ್ಲಿರುವಂತಹ ಶಾಲೆಗಳನ್ನು ಗುರುತಿಸಿ ಆ ಒಂದು ಶಾಲೆಗಳಿಗೆ ಬೇಕಾಗಿರುವಂತಹ ಎಲ್ಲ ಮಕ್ಕಳಿಗೆ ಬೇಕಾಗಿರುವಂತಹ ಲೇಖನ ಸಾಮಗ್ರಿಗಳನ್ನು ನೀಡ್ತಾ ಇದ್ದಾರೆ. ಇದು ತುಂಬಾ ಒಳ್ಳೆಯ ಒಂದು ಕಾರ್ಯಕ್ರಮ. ಇದೇ ರೀತಿಯಾಗಿ ಇನ್ನೂ ಅನೇಕ ಶಾಲೆಗಳು ಈ ನಮ್ಮ ತಾಲೂಕಿನಲ್ಲಿ, ಕೆಜಿಎಫ್ ತಾಲೂಕಿನಲ್ಲಿ ಅನೇಕ ಶಾಲೆಗಳಿದ್ದಾವೆ. ಆ ಶಾಲೆಗಳು ಕೂಡ ಮುಂದಿನ ವರ್ಷ ನೀಡಬೇಕು ಅಂತ ಹೇಳಿ ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಮತ್ತೆ ಅವರಿಗೆ ಈ ರೀತಿಯಾಗಿ ಬಡ ಮಕ್ಕಳಿಗೆ ಕೊಟ್ಟಿರೋದ್ರಿಂದ ನಮ್ಮ ಎಲ್ಲ ಸರ್ಕಾರಿ ಶಾಲೆಗಳ ಬಗ್ಗೆ ಮತ್ತು ನಮ್ಮ ಶಾಲಾ ಸಿಬ್ಬಂದಿ, ನಮ್ಮ ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳೋಕೆ ಇಷ್ಟಪಡ್ತೀವಿ.
ನಮ್ಮ ಶಾಲೆಯಲ್ಲಿ ಜೀವ ಸ್ಪಂದನ ಟ್ರಸ್ಟ್ನ ವತಿಯಿಂದ ಉಚಿತವಾಗಿ ಬ್ಯಾಗ್, ಪುಸ್ತಕ ಮತ್ತು ಕಲಿಕಾ ಸಾಮಗ್ರಿಗಳನ್ನು ಉಚಿತವಾಗಿ ಕೊಡೋದಕ್ಕೆ ಬಂದಿದ್ದಾರೆ. ಈ ಒಂದು ಟ್ರಸ್ಟ್ ಬಗ್ಗೆ ಹೇಳಬೇಕು ಅಂತಂದ್ರೆ, ಆ ಹೆಸರೇ ಸೂಚಿಸುವ ಹಾಗೆ ಜೀವ ಸ್ಪಂದನ, ಪ್ರಸ್ತುತ ಸಮಾಜದಲ್ಲಿ ಇಲ್ಲದೇ ಇರುವಂಥದ್ದೇ ಅದು. ನಾವು ನಮ್ಮವರು, ನಮ್ಮವರೇ ನಮಗಾಗೋದಿಲ್ಲ. ಅಂಥದ್ರಲ್ಲಿ ಬೇರೆ ಯಾರೋ ನಮಗೆ ಸಂಬಂಧನೇ ಇಲ್ಲದಿರುವಂಥ ನಮ್ಮ ಮಕ್ಕಳಿಗೆ, ಬಡ ಮಕ್ಕಳಿಗೆ ಸುಮಾರು 150 ಕಿಲೋಮೀಟರ್ ದೂರದಿಂದ ಬಂದು ತಮ್ಮ ಸ್ವಂತ ವೆಚ್ಚಗಳನ್ನು ಭರಿಸ್ಕೊಂಡು ಮಕ್ಕಳಿಗೆ ಅವರ ಒಂದು ಅಭಿವೃದ್ಧಿಗೋಸ್ಕರ ಬ್ಯಾಗುಗಳನ್ನು, ಪುಸ್ತಕಗಳನ್ನು, ಕಲಿಕಾ ಸಾಮಗ್ರಿಗಳನ್ನು ಕೊಡೋದಕ್ಕೆ ಅಷ್ಟು ದೂರದಿಂದ ಬಂದಿದ್ದಾರೆ. ಅವ್ರ ಬಗ್ಗೆ ಒಂದು ಹೇಳಬೇಕು ಅಂತಂದ್ರೆ, ಕೇವಲ ಎರಡೇ ಎರಡು ನಿಮಿಷಗಳ ಒಂದು ಸಂಭಾಷಣೆಯಲ್ಲಿ ಈ ಒಂದು ಟ್ರಸ್ಟ್ನ ಸಂಸ್ಥಾಪಕರಾದಂತಹ ಜೀವನ್ ಕಿಶೋರ್ ಸರ್ ಅನ್ನುವಂಥವ್ರು, ಅವರೊಂದಿಗೆ ಕೇವಲ 2 ನಿಮಿಷಗಳ ಒಂದು ಸಂಭಾಷಣೆಯಲ್ಲೇ ನಮ್ಮ ಬಯಕೆಗಳನ್ನ, ಕೆಲವೊಂದು ಬಯಕೆಗಳನ್ನ ಅವ್ರ ಮುಂದೆ ಇಟ್ಟಿರ್ತೀವಿ. ಅವರು ಕೊಟ್ಟ ಮಾತಿನ ಪ್ರಕಾರವೇ ನಮ್ಮ ಬಯಕೆಗಳನ್ನ ಈಡೇರಿಸೋದಕ್ಕೆ ಸಕಲ ಸಿದ್ಧತೆಗಳೊಂದಿಗೆ ಇವತ್ತು ಬಂದು ಮಕ್ಕಳಿಗೆಲ್ಲರಿಗೂ ಕೂಡ ಕಲಿಕಾ ಸಾಮಗ್ರಿಗಳನ್ನ ಒದಗಿಸಿಕೊಟ್ಟಿರ್ತಾರೆ. ಹೀಗೆ ಇಂತಹ ಒಳ್ಳೆಯ ಕಾರ್ಯಗಳನ್ನೇ ಸದಾ ಮುಂದುವರಿಸಬೇಕು ಅಂತ ಹೇಳ್ತಾ, ವೈಯಕ್ತಿಕವಾಗಿ ನನ್ನ ಒಂದು ಮಾತನ್ನ ಆಲಿಸಿ ಇಲ್ಲಿವರೆಗೂ ಬಂದು ವಿತರಣೆ ಮಾಡಿ ಇಂತಹ ಒಳ್ಳೆಯ ಕಾರ್ಯಗಳನ್ನ ಮಾಡ್ತಿರೋ ಇವರಿಗೆ ನನ್ನ ವೈಯಕ್ತಿಕವಾಗಿ, ನಮ್ಮ ಶಾಲೆಯ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಅವರ ಪೋಷಕರ ಪರವಾಗಿ ಧನ್ಯವಾದವನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿಯಾಗಿ ಇನ್ನೂ ಒಳ್ಳೆಯ ಕಾರ್ಯಗಳನ್ನ ಮಾಡ್ಕೊಳ್ತಾ ಅವರ ಪುಣ್ಯದ ಕೋಟೆಯನ್ನೇ ಅವ್ರು ಕಟ್ಕೊಳ್ಬೇಕು ಅಂತ ಆಶಿಸ್ತಾ ಧನ್ಯವಾದಗಳನ್ನ ಹೇಳ್ತಿದ್ದೇನೆ.
ಅವರ ಒಂದು ಸೇವೆ ಇದೇ ರೀತಿಯಾಗಿ ಮುಂದುವರಿಯಲಿ ಅಂತ ಆಶಿಸ್ತಾ, ಹಾಗೆ ಪ್ರತಿ ವರ್ಷವೂ ಕೂಡ ಇನ್ನು ನಮ್ಮ ಕ್ಲಸ್ಟರಲ್ಲಿ ಉಳಿದಿರ್ತಕ್ಕಂಥ ಎಲ್ಲ ಶಾಲೆಗಳಿಗೂ ಹಾಗೂ ಅವ್ರ ಕೈಲಾದರೆ ತಾಲೂಕಿನ ಎಲ್ಲ ಗಡಿಭಾಗದ ಶಾಲೆಗಳಿಗೆ, ಯಾಕಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು ತೀರಾ ಬಡ ಕುಟುಂಬಗಳಿಂದ ಬಂದಿರತಕ್ಕಂಥ ಮಕ್ಕಳಾಗಿದ್ದು, ಆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಈ ರೀತಿಯಾದಂಥ ಪ್ರೋತ್ಸಾಹಗಳನ್ನು ನೀಡಿದ್ರೆ ಆ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಕೂಡ ಹೆಚ್ಚತ್ತೆ ಅಂತ ಹೇಳ್ತಾ, ಈ ಮೂಲಕ ಟ್ರಸ್ಟಿನ ಎಲ್ಲ ಸದಸ್ಯರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ ಸರ್.
ಬೆಂಗಳೂರವರು ಈ ದಿನ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ NG Hulkur ನಮ್ಮ ಶಾಲೆಗೆ ಬಂದು ಅವರು ಶಾಲಾ ಮಕ್ಕಳಿಗೆ ಶಾಲಾ ಬ್ಯಾಗ್ ಹಾಗೂ ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡೋಕ್ಕೆ ಬಂದರು. ಅದ್ರ ಜೊತೆಗೆ ಅವರು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಮ್ಮ ಶಾಲಾ ಆವರಣದಲ್ಲಿ ಸಸಿಗಳನ್ನು ನೆಡುವ ಮೂಲಕ ಪರಿಸರ ಒಂದು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಮಾಡಿಕೊಟ್ರು. ಅದ್ರ ಜೊತೆಗೆ ಈ ಗಡಿನಾಡಲ್ಲಿ ನಾವು ನಮ್ಮ ಶಾಲೆ ಚೆನ್ನಾಗಿರಲಿ, ಅಭಿವೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು ನಮ್ಮ ಸಹ ಶಿಕ್ಷಕರಾಗಿರ್ತಕ್ಕಂಥ ಜಯಕುಮಾರ್ ಅವರು, ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಈಶ್ವರಪ್ಪ ಅವರು ಹಾಗೂ ಪ್ರಭಾಕರ್ ಸರ್ ಅವರು ಇವರು ಈ ಸೇವಾ ಟ್ರಸ್ಟ್ನೊಂದಿಗೆ ಸಂಪರ್ಕ ಹೊಂದಿ ಅವ್ರ ಮೂಲಕ ಇಲ್ಲಿ ಬಂದು ಗಡಿ ಭಾಗದಲ್ಲಿ ನಮ್ಮ ಮಕ್ಕಳಿಗೆ ಒಂದಷ್ಟು ಲೇಖನ ಸಾಮಗ್ರಿಗಳು ಹಾಗೂ ಶಾಲಾ ಬ್ಯಾಗ್ ವಿತರಿಸಿದ್ರೆ ಮತ್ತಷ್ಟು ಅನುಕೂಲ ಆಗುತ್ತೆ, ನಾವಿಲ್ಲಿ ದಾಖಲಾತಿ ಹೆಚ್ಚು ಹೆಚ್ಚು ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಅವರ ಶ್ರಮದಿಂದ ಈ ದಿನ ಸುಮಾರು ಒಂದು 15ಕ್ಕೂ ಹೆಚ್ಚು ಬೆಂಗಳೂರಿಂದ ಬಂದಿರತಕ್ಕಂಥ ಸೇವಾ ಟ್ರಸ್ಟ್ನವರು ಬಂದು ಇಲ್ಲಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ನಾನು ಈ ಮೂಲಕ ನಮ್ಮ ಶಾಲಾ ಮುಖ್ಯೋಪಾಧ್ಯಾಯರು ಹಾಗೂ ಸಹ ಶಿಕ್ಷಕರು ಹಾಗೂ ಸೇವಾ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೂ ನಾನು ಈ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.